Hey guys, welcome back. ನಾನು ಪ್ರತಾಪ್, ನೀವು ನೋಡ್ತಾ ಇದ್ದೀರಾ paapi techno Kannada YouTube channel. ಇವತ್ತು ನಾನೊಂದು ನಿಮಗೆ ಕ್ಯಾಮ್ರಾ ಆ್ಯಪ್ ಬಗ್ಗೆ ತಿಳಿಸ್ಕೊಡ್ತೇನೆ. ಆ ಕ್ಯಾಮ್ರಾ ಆ್ಯಪ್ ನಿಮಗೆ ಬ್ಯಾಕ್ಗ್ರೌಂಡ್ ಬ್ಲರ್ ಆಗೋದಾಗಲಿ, ಒಂದು ಸ್ವಲ್ಪ ಬ್ಯೂಟಿ ಎಫೆಕ್ಟ್ ಆಗಿರಲಿ, ಯಾವ ಥರ ಅಂತ ಫುಲ್ಲು ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಕೆಲವು ಜನರ ಹತ್ರ ಮೊಬೈಲ್ ಇದ್ದೇ ಇರುತ್ತೆ, ಆದರೆ ಆ ಮೊಬೈಲ್ಗಳಿಗೆ ಕ್ಲಾರಿಟಿ ಇರಲ್ಲ. ಕ್ಲಾರಿಟಿ ಜೊತೆಗೆ ನಿಮ್ಮ ತೆಗೆಯೋ ಫೋಟೋಸ್ ಬ್ಲರ್ ಆಗಿ ಬರ್ತಾ ಇರಲ್ಲ, ಬ್ಯಾಕ್ಗ್ರೌಂಡ್ ಬ್ಲರ್ ಆಗಲ್ಲ. ಆದರೆ ಇದರಿಂದ ಬ್ಯಾಕ್ಗ್ರೌಂಡು ಬ್ಲರ್ ಆಗುತ್ತೆ, ಚೆನ್ನಾಗೂ ಬರುತ್ತೆ ಫೋಟೋಸ್ಗಳು. ಅದರಲ್ಲೇ ಕೂಡ ಎಡಿಟಿಂಗ್ ಕೂಡ ಇದೆ. ಯಾವ ಥರ ಅಂತ ಫುಲ್ ಡೀಟೇಲ್ ತಿಳಿಸ್ಕೊಡ್ತೀನಿ. ಜೊತೆಗೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗಡೆ ಕಾಣ್ತಾ ಬೆಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಪಕ್ಕದ ಬೆಲ್ ಮಾರ್ಕ್ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕೋ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. Paapi just upload new video, go and watch ಅಂತ. ಬನ್ನಿ ಗೈಸ್, ವಿಡಿಯೋ ನೋಡೋಣ. ಗೈಸ್, ಅಪ್ಲಿಕೇಶನ್ ಬಂದು ಎಸ್ ಪ್ರೋ ಅಂತ, ಅದನ್ನು ಡೌನ್ಲೋಡ್ ಮಾಡಿದ ಯಾವ ಥರ ಅಂತ ನಾನು ತಿಳಿ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ಇದನ್ನು ನೀವು ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಳ್ಳಿ. ನೀವು ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಳ್ತಿದ್ದಂಗೆ ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇಂಟರ್ಫೇಸ್ ಅಂದರೆ ನಾನು ಇಲ್ಲಿ ಹತ್ರದಲ್ಲಿರೋದ್ರಿಂದ ಬ್ಲ್ಯಾಕ್ ಕಲರ್ ಹಂಗೆ ಕಾಣ್ತಾ ಇದೆ, ಇಲ್ಲಿ ನೋಡ್ತಾ ಇರ್ಬೋದು. ಆದರೆ ಇದರಲ್ಲಿ ಆಪ್ಷನ್ಗಳಿದೆ. ಇಲ್ಲಿ ಸೆಂಟ್ರಲ್ ಎ ಐ ಅಂತಿದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಫುಡ್ಡು, ಪೋರ್ಟ್ರೇಟು, ಬಿಲ್ಡಿಂಗು ಯಾವ ಥರ ಬೇಕೋ ಆ ಥರ ಪೋರ್ಟ್ರೇಟಿಂಗ್ ಬರುತ್ತೆ. ನೀವು ಪೋರ್ಟ್ರೇಟ್ ಅಂತ ಹಾಕೊಳ್ಳಿ, ಯಾಕಂದರೆ ಯಾವಾಗಲೂ ನಿಮಗೆ ಬ್ಯಾಕ್ಗ್ರೌಂಡು ಬ್ಲರ್ ಆಗಿರೋದೇ ಬೇಕು. ಅದಕ್ಕೋಸ್ಕರ ನೀವು ಪೋರ್ಟ್ರೇಟ್ ಅಂತ ಹಾಕ್ಕೊಂಡು I know ಅಂತ ಕೊಟ್ಬಿಡಿ. I know ಅಂತ ಕೊಟ್ಟಾದಮೇಲೆ ನಿಮ್ಗೆ ಯಾವಾಗಲೂ ಇಲ್ಲಿ ಫೋಟೋ ತೆಗ್ದಾಗಲ್ಲ ಪೋರ್ಟ್ರೇಟೇ ಬರ್ತಾ ಇರುತ್ತೆ. ಜೊತೆಗೆ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಕೆಳಗಡೆ ವಿಡಿಯೋ ಆಪ್ಷನ್ ಇದೆ, ಫೋಟೋ ಆಪ್ಷನ್ ಇದೆ, ಬ್ಯೂಟಿ. ಅಕಸ್ಮಾತ್ ನಿಮ್ಮ ಫೇಸಲ್ಲಿ ಏನಾದ್ರು ಪಿಂಪಲ್ ಗಿಂಪಲ್ ಇದ್ದರೆ, ಜೊತೆಗೆ ಒಂದು ಸ್ವಲ್ಪ ಡಾರ್ಕ್ ಸ್ಪಾಟ್ ಇದ್ದರೆ ಅವೆಲ್ಲ ರಿಮೂವ್ ಹಾಕಿ ಬ್ಯೂಟಿ ಇದು. ಇದು ಫೇಸ್ ಕಟ್ಟು. ನಿಮ್ಮ ನಾರ್ಮಲ್ ಫೇಸ್ ಕ್ಲಿಯರಾಗಿ ಬರಲಿ, ಫೇಸ್ ಮಾತ್ರ ಫೋಕಸ್ ಆಗುತ್ತೆ, ಇನ್ನು ಮಿಕ್ಕಿದ್ದೆಲ್ಲ ಬ್ಲರ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಫೇಸ್ ಮಾತ್ರ ಬರುತ್ತೆ ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ಫುಲ್ಲು ಬ್ಲರ್ ಆಗ್ತಾ ಇರುತ್ತೆ. ಇದು ಬಂದು ನಿಮ್ಮ ಫೇಸ್ಗೆ ಝೂಮ್ ಹಾಕೋಂಥದ್ದು. ಈಗ ನೀವು ದೂರದಲ್ಲಿದ್ದರೆ ಈಗ ಇಲ್ಲಿ ನೋಡ್ತಾ ಇರ್ಬೋದು, ಸೈಡಲ್ಲೆಲ್ಲ ಬ್ಲರ್ ಆಗಿದೆ, ಇಲ್ಲಿ ಮಾತ್ರ ಫೋಕಸ್ ಆಗಿದೆ, ಇಲ್ಲೆಲ್ಲ ಬ್ಲರ್ ಆಗಿದೆ. ಅದೇ ಥರ ನಿಮ್ಗೆ ಯಾವ ಥರ ಬೇಕೋ ಆ ಥರ ಫೋಕಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಇದು ಪ್ರೋ. ಅಂದರೆ ನಾರ್ಮಲಾಗಿ ನಿಮ್ಮದು ಬ್ರೈಟ್ನೆಸ್ ಬಿಸಿಲಲ್ಲಿದ್ದಾಗ ಬ್ರೈಟ್ನೆಸ್ ಬರುತ್ತೆ ಗೊತ್ತಾ, ಬಿಸಿಲಲ್ಲಿದ್ದಾಗ ಜಾಸ್ತಿ ಬ್ರೈಟ್ ಇರುತ್ತೆ. ಆಗ ನೀವು ಕಮ್ಮಿ ಮಾಡ್ಕೋಬೇಕಂದ್ರೆ ಇದರಲ್ಲಿ ಕಮ್ಮಿ ಮಾಡ್ಕೊಳ್ಳೋಕ್ಕೆ, ಅಕಸ್ಮಾತ್ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಈ ಥರ ಎಲ್ಲ ಬರುತ್ತೆ. ಯಾಕಂದರೆ ಈಗ ನೀವು ಇಲ್ಲಿ ಹಾಕೊಂತೀರ ಅಂದ್ಕೊಳ್ಳಿ, ಬಿಸಿಲಲ್ಲಿದ್ದಾಗ ಕಮ್ಮಿ ಆಗುತ್ತೆ. ಈಗ ಆಟೋಗೆ ಹಾಕೊಂಡ್ರೆ ನಾರ್ಮಲಾಗಿ ನೀವು ಯಾವ ಥರ ಬಿಸಿಲಲ್ಲಿರುತ್ತೋ ಅಷ್ಟಕ್ಕೆ ಫೋಟೋ ತೆಗಿಬೋದು, ಆ ಥರ ಇರುತ್ತೆ. ಜೊತೆಗೆ ಇದರಲ್ಲಿ ನಿಮ್ಮದು ಫೋಟೋ ತೆಗೆಯೋದ್ರಲ್ಲೇ ಇನ್ನೊಂದು ಆಪ್ಷನ್ ಇದೆ ಹೇಳಬೇಕು ಅಂದರೆ, ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಮೇಲ್ಗಡೆ ಕ್ಲಿಕ್ ಮಾಡಿದ್ರೆ ಕಲರ್ ಆಪ್ಷನು. ಈಗ ನಂದು ಕೆಳಗಡೆ ಇರೋದು ಬ್ಲ್ಯಾಕ್ ಕಲರು, ಈಗ ಆಟೋಮೆಟಿಕ್ ಆಗಿ ನೋಡ್ತಾ ಇರ್ಬೋದು ಬ್ಲೂ ಕಲರ್ ಆಗಿದೆ. ಈಗ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಾನು ಇದು ಫೋಟೋ ಕೂಡ ಬ್ಲೂ ಕಲರ್ ಆಗಿ ಬರುತ್ತೆ. ನೋಡ್ತಾ ಇರ್ಬೋದು, ಫೋಟೋನು ಕೂಡ ಬ್ಲೂ ಕಲರ್ ಆಗಿ ಬಂದಿದೆ. ಆದರೆ ನಾರ್ಮಲ್ ಆಗಿ ಇರೋದೇನಪ್ಪ ಅಂದರೆ ಇಲ್ಲಿ ಕೊಡ್ತಿರೋ ನೋ ನಾನ್ ಅಂತ ಇದೆ ನೋಡಿ, ಇದು ಬ್ಲ್ಯಾಕ್ ಕಲರ್. ನಾವು ಫೋಟೋ ತೆಗೆದ್ರೆ ನಾರ್ಮಲ್ ಆಗಿ ಈ ಥರ ಬರುತ್ತೆ. ನಿಮ್ಗೆ ಯಾವ ಥರ ಕಲರ್ ಬೇಕೋ ಆ ಥರ ಕಲರ್ ಇಟ್ಕೊಬೋದು. ಈ ಕಲರ್ ಆ ಕಲರ್ ಅಂತಲ್ಲ, ನಿಮ್ಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಯಾವ ಕಲರ್ ಬೇಕೋ ಆ ಥರ ಕಲರ್ಗಳನ್ನೂ ಚೇಂಜ್ ಮಾಡ್ಕೊಬೋದು. ಇದು ಇಷ್ಟೇ ಅಲ್ಲದೆ ಇಲ್ಲಿ ಕ್ಲಿಕ್ ಮಾಡ್ಕೊಬೋದು. ಇಲ್ಲಿ ವಾಟರ್ ಮಾರ್ಕು, ನೀವು ಇವತ್ತು ನೀವು ಫೋಟೋ ತೆಗಿತಾ ಇದ್ದೀರ ಅಂದರೆ ಈ ಥರ ವಾಟರ್ ಮಾರ್ಕ್ ಬರುತ್ತೆ. ಟೈಮ್ ಎಷ್ಟು, ಇವತ್ತಿನ ಡೇಟ್ ಎಷ್ಟು ಅಂತ. ಇದು ಒಂದೇ ಥರ ಅಲ್ಲ, ಇನ್ನೂ ಬೇಜಾನ್ ಥರ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನು ನೀವು ಹಿಂಗೆ ಸ್ಲೈಡ್ ಮಾಡ್ತಾ ಇರೋ ಜಾಸ್ತಿ ಬರುತ್ತೆ. ಬೇಕಾದ್ರೆ ಅದನ್ನು ನೀವು ಹಿಂಗೆ ಝೂಮ್ ಹಾಕೊಂಡು ಈ ಫೋಟೋಗೆ ತಕ್ಕನಾಗಿ ನೀವು ಆ ಥರ ಹಿಂಗೆ ಕ್ಲಿಕ್ ಮಾಡ್ಬೋದು ಫೋಟೋನ. ಈಗ ನೋಡ್ತಾ ಇರ್ಬೋದು ಅಲ್ಲಿ ಬಂದಿದೆ. ಈಗ ಕ್ಲಿಕ್ ಮಾಡಿದ್ರೆ ಈ ಥರ ಬರುತ್ತೆ. ಈ ಆ್ಯಪ್ ನಿಮಗೆ ತುಂಬ ಯೂಸ್ ಆಗ್ಬೋದು ಅಂತಂದರೆ ವಾಟರ್ ಮಾರ್ಕ್ ಬೇಡ ಅಂದರೆ ಕ್ಯಾನ್ಸಲ್ ಮಾಡಿ. ಜೊತೆಗೆ ನೀವು ಇದರಲ್ಲೂ ಕೂಡ ಬ್ಯೂಟಿ ವಿಡಿಯೋನ ರೆಕಾರ್ಡ್ ಮಾಡ್ಬೋದು. ಯಾಕಂದರೆ ನಾರ್ಮಲಾಗಿ ವಿಡಿಯೋ ರೆಕಾರ್ಡ್ ಮಾಡಿದ್ರೆ ನಿಮಗೆ ಬ್ಯೂಟಿ ವಿಡಿಯೋ ಬರಲ್ಲ ಯಾವುದೇ ಫೋನಲ್ಲಾದ್ರೂ. ಆದರೆ ಇದರಲ್ಲಿ ನಾರ್ಮಲಾಗಿ ರೆಕಾರ್ಡ್ ಮಾಡೋಕ್ಕಿಂತ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಬ್ಯೂಟಿ ವಿಡಿಯೋ ಅಂತ ಇದೆಯಲ್ಲ, ಇದನ್ನು ನೀವು ಕ್ಲಿಕ್ ಮಾಡಿ ರೆಕಾರ್ಡ್ ಮಾಡಿದ್ರೆ ನಾರ್ಮಲಾಗಿ ನಿಮ್ಮ ಫೇಸಲ್ಲಿರೋದೆಲ್ಲ ರಿಮೂವ್ ಆಗಿ ನಾರ್ಮಲಾಗಿ ಬ್ಯೂಟಿ ಯಪ್ಪ ಬ್ಯೂಟಿ ಕ್ಯಾಮ್ರಾದಲ್ಲಿ ತೆಗೆದ್ರೆ ಫೇಸ್ ಪಿಂಪಲ್ ಎಲ್ಲ ಹೇಗೆ ರಿಮೂವ್ ಆಗುತ್ತೋ ಅದೇ ಥರ ರಿಮೂವ್ ಆಗಿ ಇದರಲ್ಲಿ ಕಾಣಿಸುತ್ತೆ. ನಿಮಗೆ ಈ ಆ್ಯಪ್ ತುಂಬ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಈ ಆ್ಯಪ್ನ ಡೌನ್ಲೋಡ್ ಮಾಡೋದು ಯಾವ ಥರ ಅಂದರೆ ಪ್ಲೇಸ್ಟೋರ್ಗೆ ಹೋಗಿ, ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಇಲ್ಲಿ ಎಸ್ ಪ್ರೋ ಕ್ಯಾಮ್ರಾ ಅಂತ ಹೊಡಿಬೇಕಾಗುತ್ತೆ. ಎಸ್ ಪ್ರೋ ಅಂತ ಹೊಡಿತಂಗೆ ಬಂದಿದೆ ಇಲ್ಲಿ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಇದನ್ನು ಇನ್ಸ್ಟಾಲ್ ಮಾಡ್ಕೊಬೋದು. ಇದರಲ್ಲಿ ಇಷ್ಟೊಂದೇ ಅಲ್ಲ, ಇದು ಫೇಸ್ ಕ್ಯಾಮ್ ಕೂಡ ಇದೆ. ಫ್ರಂಟ್ ಇಲ್ಲಿ ಕ್ಲಿಕ್ ಮಾಡೋದು ಸಾಕು, ಫ್ರಂಟ್ ಕ್ಯಾಮ್ರಾ ಬರುತ್ತೆ. ನಾನೀಗ ಫ್ರಂಟ್ ಕ್ಯಾಮ್ರಾ ಕ್ಲಿಕ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಈ ಥರ ಬಿಟ್ಟಿದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಸೆಲೆಕ್ಟ್ ಮಾಡಿ ನೀವು ಇನ್ಸ್ಟಾಲ್ ಮಾಡ್ಕೊಂಡ್ರೆ ನಾನು ಹೇಳಿರೋ ಸೆಟ್ಟಿಂಗ್ ಎಲ್ಲ ಮಾಡ್ಕೊಂಡು ನಿಮಗೂ ಆರಾಮಾಗಿ ಮಾಡ್ಕೊಬೋದು. ಜೊತೆಗೆ ಇದೇ ಅಲ್ಲದೆ ನೀವು ಅಕಸ್ಮಾತ್ ನೀವು ಒಬ್ಬರೇ ಇದ್ದೀರಾ ಫೋಟೋ ತೆಗಿತಾ ಇದ್ದೀರಾ ಅಂದರೆ ಈ ಟೈಮಿಂಗ್ ಬಂದು ಇಲ್ಲಿ ನೀವು ಟೈಮರ್ ಫಿಟ್ ಮಾಡ್ಕೋಬೋದು. ಈ ತ್ರೀ ಸೆಕೆಂಡ್ಸ್ ಟೆನ್ ಸೆಕೆಂಡ್ಸ್ ಅಂತ ಇಟ್ಕೊಂಡ್ರೆ ಆ ಟೈಮಿಗೆ ಅದು ಕ್ಲಿಕ್ ಆಗುತ್ತೆ. ಅಷ್ಟೊತ್ತು ನೀವು ಯಾವಾಗ ಬೇಕೋ ಹಾಗೆ ಫೋಸ್ ಕೊಡ್ಬೋದು, ಆ ಥರನೂ ಇದೆ. ನೋಡಿದ್ರಲ್ಲ ಗೈಸ್ ವಿಡಿಯೋ ಯಾವ ಥರ ಇದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಯಾಕಂದ್ರೆ ಅದು ಒಂದು ಸ್ವಲ್ಪ ಎಂ ಬಿ ಐವತ್ತು ಎಂ ಬಿ ಇದೆ, ಎಂ ಬಿ ಜಾಸ್ತಿ ಆಗ್ಬೋದು ಅಷ್ಟೇ. ಅದರಿಂದ ನಿಮಗೆ ಫೋಟೋ ಕ್ಲಾರಿಟಿ ಆಗಲಿ ಪ್ರತಿಯೊಂದು ಚೆನ್ನಾಗೇ ಬರುತ್ತೆ, ಕಲರ್ ಕೂಡ ಎಲ್ಲ ಚೇಂಜ್ ಮಾಡ್ಬೋದು, ಮಸ್ತಾಗಿ ಬರುತ್ತೆ ಅಂತ ಹೇಳ್ತಾ ಇದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching guys. ಎಲ್ರಿಗೂ ನಮಸ್ಕಾರ. ಜೈ ಆಂಜನೇಯ.